ನಮಸ್ಕಾರ ಸ್ನೇಹಿತರೆ, hassanadalli swarga, hassanadalli swarga, ಹಾಸನನೇ ಸ್ವರ್ಗ ಸ್ನೇಹಿತರೆ. ನಾನೀಗ ಹಾಸನ ಜಿಲ್ಲೆ ಆಲೂರು ತಾಲೂಕು ಪಾಳ್ಯ ಹೋಬಳಿ ಬರುವಂತ ಬೆಳ್ಳಾವರ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಅದ್ಭುತವಾದ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಸುತ್ತಲೂ ಒಂದು ಪ್ರದಕ್ಷಿಣಾ ಹಾಕೋಣ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅರ್ಚಕರು, ಗ್ರಾಮದವರು ಹಾಗೂ ಭಕ್ತರು ಮಾಹಿತಿ ಕೊಡ್ತಾರೆ. ಸ್ನೇಹಿತರೆ, ಈ ದೇವಸ್ಥಾನ ಚೋಳರ ಕಾಲದಲ್ಲಿ ನಿರ್ಮಾಣವಾದ ದೇವಸ್ಥಾನ ಸ್ನೇಹಿತರೆ. 800-900 ವರ್ಷ ಇತಿಹಾಸ ಇರುವಂತ ದೇವಸ್ಥಾನ ಸ್ನೇಹಿತರೆ. ಈಗಲೂ ಇದು ಹಳೆ ಶೈಲಿಲಿದೆ ದೇವಸ್ಥಾನ, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ ನೋಡಿ. ಸ್ನೇಹಿತರೆ, ಈ ದೇವಸ್ಥಾನ ಹಾಸನದಿಂದ 27 ಕಿಲೋಮೀಟರ್ ಆಗುತ್ತೆ. ಮಾರ್ಗ ಬಂದ್ಬಿಟ್ಟು ಹಾಸನದಿಂದ ಆಲೂರು, ಆಲೂರಿಂದ ಬೆಳ್ಳಾವರ ಆ ಮಾರ್ಗಕ್ಕೆ ಬರ್ಬೇಕು ಸ್ನೇಹಿತರೆ. ತುಂಬಾ ಅದ್ಭುತವಾದ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನ ಸ್ನೇಹಿತರೆ. ತುಂಬಾ ವಿಶೇಷವಾಗಿಯೂ ಅದ್ಭುತವಾಗಿಯೂ ಇದೆ ಸ್ನೇಹಿತರೆ ದೇವಸ್ಥಾನ. ಸ್ನೇಹಿತರೆ, ಇಲ್ಲೊಂದು ಶ್ವಾನ ಮರಿ ಇದೆ ನೋಡಿ. ಹಾಯ್. ಹಾಯ್. ಬನ್ನಿ ಸ್ನೇಹಿತರೆ, ದೇವ್ರ ದರ್ಶನ ಮಾಡೋಣ. ಸ್ನೇಹಿತರೆ, ಇದೇ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ. ಸ್ನೇಹಿತರೆ, ಸ್ವಾಮಿಗೆ ಮಂಗಳಾರತಿ ನಡೀತಿದೆ ನೋಡಿ.
ಓಂ ಸೋಮೋ ವಾ ಏತಸ್ಯ ರಾಜ್ಞಾತಸ್ಯ ರಾಜ್ಯಾತಂ ರಾಜ್ಞೋ ವಾ ಸೋಮೇನ ಯಜತೆ.
ಸ್ನೇಹಿತರೆ, ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಪಕ್ಕದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ವಿಗ್ರಹ ಇದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಇದೆ ಶ್ರೀ ಆಂಜನೇಯ ಸ್ವಾಮಿ ವಿಗ್ರಹ. ಸ್ನೇಹಿತರೆ, ಸ್ವಾಮಿಗೆ ಮಂಗಳಾರತಿ ನಡೀತಿದೆ ನೋಡಿ.
ಸ್ನೇಹಿತರೆ, ಈ ದೇವಸ್ಥಾನದಲ್ಲಿ ಈ ದೇವರಿಗೆ ತುಂಬಾ ಜನ ಭಕ್ತರಿದ್ದಾರೆ ನೋಡಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ.
ನಮಸ್ತೆ ಸರ್.
ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅರ್ಚಕರು ಹರೀಶ್ ಶಾಸ್ತ್ರಿ ಮಾಹಿತಿ ಕೊಡ್ತಾರೆ. ನಮಸ್ಕಾರ.
ನಮಸ್ಕಾರ. ಮೂಲತಃ ಇದು ಹಾಸನ ಜಿಲ್ಲೆ ಆಲೂರು ತಾಲೂಕು ವಾಟವಳೆ ಪೋಸ್ಟು ಬೆಳ್ಳಾವರ ಗ್ರಾಮ. ಇದು ಮೂಲತಃ ಇದು ಲಕ್ಷ್ಮೀ ಸಮೇತ ರಂಗನಾಥ ಸ್ವಾಮಿಯವರ ಪ್ರತಿಷ್ಠಾಪನೆ ಆಗಿರತಕ್ಕಂಥ ಜಾಗ. ಇದು ಮೂಲತಃ ಇದು ಬಂದು ಚೋಳರ ಕಾಲದಿಂದ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥದ್ದು. ಸ್ವಾಮಿಗೆ ವಿಶೇಷ ಪೂಜಾ ಕಾರ್ಯಕ್ರಮ ನೆರವೇರ್ತಾ ಇರ್ತದೆ. ಮತ್ತು ಇದು ಸುತ್ತಮುತ್ತ ಹಳೆಯ ಗ್ರಾಮ ಇದು. ಈಗ ಇಲ್ಲಿ ಯಾರೂ ಇಲ್ಲ ಸುತ್ತಮುತ್ತ, ಮೂಲ ದೇವಸ್ಥಾನ ಮಾತ್ರ ಉಳಿದಿದೆ. ಇನ್ನು ಮೂಲತಃ ಎಲ್ಲ ಹೋಗ್ಬಿಟ್ಟು ಅಲ್ಲಿ ಬೆಳ್ಳಾವರ ಇಲ್ಲಿಂದ ಒಂದ ಅರ್ಧ ಕಿಲೋಮೀಟರ್ ದೂರ, 500 ಮೀಟರ್ ದೂರದಲ್ಲಿ ಎಲ್ಲ ಒಂದು ಒಂದು ಗ್ರಾಮವನ್ನು ಬೆಳ್ಳಾವರವನ್ನು ಅಲ್ಲಿ ಮರು ಮಾಡಿಕೊಂಡಿದ್ದಾರೆ. ಇಲ್ಲಿ ಈ ಮುಂಭಾಗದಲ್ಲಿ ನೀರು ಹರಿತದೆ ಎನಿ ಟೈಮ್. ಮೂಲತಃ ಪೂರ್ವಾರ್ಜಿತವಾಗಿ ಮತ್ತೆ ಗಂಗಾದೇವಿ ಸ್ವಾಮಿಯ ದೇವಸ್ಥಾನದ ಮುಂಭಾಗ ಹರಿದು ಹೋಗ್ತದೆ. ಮತ್ತು ಇದೇ ಜಾಗದಲ್ಲಿ ನಾಗಪ್ಪ ಮತ್ತು ಸರ್ಪರಾಜ ವಾಸುಕಿ ಮತ್ತು ನಾಗದೇವತೆ ಬೆಣೆನಾಗ ಮತ್ತು ತಾಯಿ ಮುದ್ದಮ್ಮ ಮೂರು ದೇವರು ಮೂಲತಃ ದೇವರುಗಳಿದ್ದಾರೆ. ಮತ್ತೆ ಈ ಕ್ಷೇತ್ರದಲ್ಲಿ ಅಭಯಹಸ್ತ ವೀರಾಂಜನೇಯ ಸ್ವಾಮಿ ಇರ್ತಕ್ಕಂಥದ್ದುಂಟು. ಮತ್ತು ಪರಿಹಾರ ದೇವತೆಗಳಿದ್ದಾರೆ ಇಲ್ಲಿ. ಒಂದು ಕರೆಭೂತ ಮತ್ತು ಕೆಂಚರಾಯ ಮತ್ತು ದೊಡ್ಡಯ್ಯ ಮತ್ತು ಕಣವೇಯ್ಯ ಮತ್ತು ನಾಗಪ್ಪ. ಮೂಲತಃ ಇವರು ಸ್ವಾಮಿಯ ಬಂಟ್ರು ಇವರೆಲ್ಲ. ಈ ಮೂಲತಃ ಇವರು ಕರೆಭೂತ ಮೂಲತಃ ಬಂದಿದ್ದು ಸಕ್ಕರೆಪಟ್ಟಣದಿಂದ ಇಲ್ಲಿ ಬಂದಿರತಕ್ಕಂಥದ್ದು. ಸಕ್ಕರೆಪಟ್ಟಣದಲ್ಲಿ ಮೂಲ ದೊಡ್ಡದಾಗಿ ಜಾತ್ರೆ ನಡೀತಾ ಇರುತ್ತದೆ ಆ ಕ್ಷೇತ್ರದಲ್ಲಿ. ಆಮೇಲೆ ಆ ಜಾತ್ರೆಯಲ್ಲಿ ವಿಶೇಷವಾಗಿ ಬಲಿ ಕೊಡ್ತಾರೆ. ಅಲ್ಲಿ ಇರ್ತಕ್ಕಂಥ ಪರಿಹಾರ ಬಂಟ ದೇವರುಗಳಿಗೆಲ್ಲ ಬಲಿ ಕೊಡ್ತಾರೆ. ಆ ಸಂದರ್ಭದಲ್ಲಿ ಈ ದೇವತೆಗಳು ನಿಂತಿದ್ರಲ್ಲ, ಇವರೆಲ್ಲ ಬಂಟರು, ನಾನ್ ಮುಂದು ನಾನ್ ಮುಂದು ಅಂತ ಆ ಬಲಿಗೆ ನಿಂತಿರ್ತಾರೆ. ಆ ಸಂದರ್ಭದಲ್ಲಿ ಈ ಕೆಂಚರಾಯ ಕರೆಭೂತ ಸೈಡಲ್ಲಿ ನಿಂತಿರ್ತದೆ. ಆ ಬಲಿ ಒಡೆದ ತಕ್ಷಣ ಏನ್ ಮಾಡ್ತದೆ, ಆ ಬುರುಡೆಯನ್ನ ಬಾಯಲ್ಲಿ ಕಚ್ಕೊಂಡ್ಬಿಟ್ಟು ಅಲ್ಲಿಂದ ಓಡ್ ಬಂದ್ಬಿಡ್ತದೆ. ಅಲ್ಲಿ ಬರ್ತಾ ಮುಂಭಾಗದಲ್ಲಿ ಹೊಳೆ ತುಂಬಿ ಹರಿದು ಬಿಟ್ಟಿರ್ತದೆ. ಆದ್ರೆ ಹಿಂದ್ಗಡೆ ಆ ದೇವರೆಲ್ಲ ಬೆನ್ನತ್ ಬಿಡ್ತವೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಆ ಕೆಂಚರ ಕರೆಭೂತ ಏನ್ ಮಾಡ್ತದೆ, ಆ ನೀರಿನನ್ನ ದಾಟ್ಬಿಡ್ತದೆ. ಅಲ್ಲಿಂದಲೇ ಸೀದಾ ಹೊರಳಬಿಟ್ಟು ನೀರೊಳಗಾಸಿ ಹರ್ಕೊಂಬಂದ್ಬಿಡ್ತದೆ. ಮೂಲತಃ ಬಂದ್ಬಿಟ್ಟು ಈ ಸ್ವಾಮಿ ಸನ್ನಿಧಾನಕ್ಕೆ ಬಂದು ಸೇರ್ಕಂತದೆ. ಅದನ್ನ ನಿಂತ್ಕೊಂಡು ನೋಡ್ತವೆ ಎಲ್ಲ ದೇವತೆಗಳು. ಆ ನೋಡಿದಾಗ ಕೆಂಚರಾಯ ಕರೆಭೂತ ಹೋಗಿದ್ದ ಸನ್ನಿವೇಶ ನೋಡ್ಬಿಟ್ಟು ಮತ್ತೆ ಪುನಃ ಅವೆಲ್ಲ ವಾಪಸ್ ಹೋಗ್ತದೆ. ಆದ್ರೆ ಮೂಲ ಪ್ರತೀತಿ ಇದೆ. ಇವತ್ತು ಜಾತ್ರೆ ಮಾಡಿದ್ರೆ ಬೆಳ್ಳಾವರದ ಕರೆಭೂತನಿಗೆ ಅಂತ ಅಂದ್ಬಿಟ್ಟು ಒಂದು ಹರಕೆಯನ್ನು ಕೊಟ್ಟು ತದನಂತರ ಇನ್ನ ಮೂಲ ದೇವರುಗಳಿಗೆಲ್ಲ ಹರಕೆಯನ್ನ ಕೊಡ್ತಾರೆ.
ಮೊದಲನೇ ತಲೆ
ಮೊದಲನೇ ತಲೆಯನ್ನ ಬಹಳ ವಿಶೇಷತೆ. ಮತ್ತೆ ಇಲ್ಲಿ ಬಹಳ ಭಕ್ತಾದಿಗಳು ಜಾಸ್ತಿ ಬರ್ತಾರೆ. ಶನಿವಾರ ಬಹಳ ವಿಶೇಷವಾಗಿ ಪೂಜೆ ನಡೆಯುತ್ತೆ. ಅವರ ಇಷ್ಟಾರ್ಥಗಳು ಸಿದ್ಧಿ ಆಗ್ತವೆ. ಇಲ್ಲಿ ಸ್ವಾಮಿಯಲ್ಲಿ ಅಪ್ಪಣೆ ಕೇಳಿದ್ರು ಸಾಕು, ಎಡಕ್ಕೆ ಬಲಕ್ಕೆ ಅಪ್ಪಣೆಯನ್ನ ಕೇಳ್ತಾರೆ. ಯಾವ ಕಡೆಗೆ ಅಪ್ಪಣೆಯನ್ನ ಕೇಳ್ತಿರ್ತಾರೋ ಆ ಅಪ್ಪಣೆ ಆಯ್ತು ಅಂತಂದ್ರೆ ಅವ್ರ ಇಷ್ಟಾರ್ಥ ಸಿದ್ಧಿ ಆಗ್ತಕ್ಕಂಥದ್ದುಂಟು. ಬಹಳ ಸತ್ಯ ಅಡಗಿರ್ತಕ್ಕಂಥ ಕ್ಷೇತ್ರ, ವಿಶೇಷವಾಗಿರ್ತಕ್ಕಂಥದ್ದು ಹಳೆ ದೇವಸ್ಥಾನ ಇದು. ಇವತ್ತು ಅಷ್ಟೇ ಮೇಲ್ಗಡೆ ಚಪ್ಪಡಿಯನ್ನ ಹಾಕಿರ್ತಕ್ಕಂಥದ್ದು. ಆ ದೇವಸ್ಥಾನವನ್ನ ಯಾವತ್ತೂ ಇದು ಮಾಡಿಲ್ಲ, ಬರೀ ಜೀರ್ಣೋದ್ಧಾರ ಆಗಿದೆ ಅಷ್ಟೇ, ದೇವಸ್ಥಾನ ಏನು ಕಿತ್ತಿಲ್ಲ. ಅದು ಮೂಲತಃ ಈ ಕ್ಷೇತ್ರ ಹೇಗಿದೆಯೋ ಅದೇ ರೀತಿ ಇದೆ, ಬದಲಾವಣೆ ಏನೂ ಆಗಿಲ್ಲ. ಈಗ ಮುಂದೆ ಮುಂದೆ ಅಭಿವೃದ್ಧಿ ಆಗ್ಬೇಕು ಅಂತ ಎಲ್ಲಾ ಸಹಕಾರದಿಂದ ಎಲ್ಲಾರು ಟ್ರಸ್ಟ್ ಅನ್ನ ಮಾಡ್ಕೊಂಡು ಕೈ ಹಾಕಿದ್ದಾರೆ. ಮುಂದೆ ಮುಂದೆ ಬಹಳ ಅಭಿವೃದ್ಧಿ ಆಗ್ಲಿ ಅಂತ ಅಂದ್ಬಿಟ್ಟು ಈ ಮೂಲಕ ಕೇಳ್ಕೊಂಬೋದು.
ಇದು ಯಾವ ಟೈಮಲ್ಲಿ ಜಾತ್ರೆ ಆಗೋದಿಲ್ಲ?
ಇಲ್ಲಿ
ಫೆಬ್ರವರಿ ಟೈಮಲ್ಲಿ ಆಗುತ್ತೆ.
ಫೆಬ್ರವರಿ ಸಂದರ್ಭದಲ್ಲಿ ಸ್ವಾಮಿಯ ಜಾತ್ರೆ ಆಗ್ತದೆ. ಮತ್ತು ಇಲ್ಲಿ ಒಂದು 4 ಕಡೆ 5 ಕಡೆ ಸ್ವಾಮಿ ಪಾದ ಇದೆ, ಪಾದ ಇದೆ.
ಸಂಕ್ರಾಂತಿ ಇರುತ್ತಲ್ಲ ಆ ಟೈಮಲ್ಲಿ ಆಗುತ್ತೆ.
ಆ ಪಾದಕ್ಕೆಲ್ಲ ಸ್ವಾಮಿ ಹೋಗಿ ಬಂದ್ಬಿಟ್ಟು ಬಂಟ್ರೆಲ್ಲ ಹೋಗಿ ಬರ್ತಾರೆ ಅಲ್ಲಿಗೆ, ಪೂಜೆ ಎಲ್ಲ ಮಾಡ್ಕೊಂಡು.
ಬಾಣದ ದೇವರು ಅಂತ ಐತೆ ವಿಶೇಷ.
ಬಾಣದ ದೇವರಿದೆ, ಅದು ನಡೀತದೆ ಅಲ್ಲಿ.
ಮತ್ತೆ ವಿಶೇಷವಾಗಿ ಬಾಣದ ದೇವರಿದೆ ಇಲ್ಲಿ ಸ್ವಾಮಿ ಹಿಂಭಾಗದಲ್ಲಿ ಇರ್ತಕ್ಕಂಥ ಬಾಣದ ದೇವರು. ಅದಕ್ಕೆಲ್ಲ ಅಲಂಕಾರ ಗಂಟೆಯನ್ನ ಕಟ್ಬಿಟ್ಟು ಆ ಇಲ್ಲಿಂದ ಮೆರವಣಿಗೆ ಹೋಗ್ತದೆ. ಹೋಗ್ಬಿಟ್ಟು ಮತ್ತೆ ನಿಲಬಾಗ್ಲ ಹತ್ರ ಇದಿದೆ, ಕೊಲ್ಲಾಪುರದಮ್ಮ ದೇವಿ ದೇವಸ್ಥಾನ ಇದೆ. ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಪೂಜೆ ಮಾಡಿಸ್ಕೊಂಡು ಸ್ವಾಮಿಯನ್ನ ಮತ್ತು ಆ ಕೊಲ್ಲಾಪುರದಮ್ಮ ದೇವರ ಜೊತೆಯಾಗಿ ಜಾತ್ರಾ ಮಹೋತ್ಸವಕ್ಕೆ ಭಾಗವಹಿಸ್ತವೆ. ಒಂದು ದಿವಸ ಹಗಲು ಜಾತ್ರೆ ಇರ್ತದೆ, ಕಾರ್ಯಕ್ರಮ ಮಾಡ್ಕೊಂಡು ಮಣ ಇರ್ತದೆ, ಮುಗಿಸ್ಕೊಂಡು ಹೋಗ್ತದೆ.
ರಾತ್ರಿ ಹರಿಸೇವೆ ಇರುತ್ತೆ.
ತುಂಬಾ ಧನ್ಯವಾದಗಳು, ಒಳ್ಳೆ ಮಾಹಿತಿ ಕೊಟ್ರಿ. ಸ್ನೇಹಿತರೆ, ದೇವಸ್ಥಾನ ಮುಂಭಾಗ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಪಾದ ಇದೆ ನೋಡಿ ಸ್ನೇಹಿತರೆ.
ಪುಣ್ಯಪಾದ ಇದೆ
ಸ್ನೇಹಿತರೆ, ಇದೆ ಲಕ್ಷ್ಮೀ ರಂಗನಾಥ ಸ್ವಾಮಿ ಪಾದ.
ಆ ಕಡೆ.
ಸ್ನೇಹಿತರೆ, ದೇವಸ್ಥಾನ ಮುಂಭಾಗ ಗರುಡ ಕಂಬ ಇದೆ ನೋಡಿ. ಸ್ನೇಹಿತರೆ, ಇದೆ ಗರುಡ ಕಂಬ. ಸ್ನೇಹಿತರೆ, ನನಗೆ ಇಲ್ಲಿ 3 ಜನ ಗೆಳೆಯರಿದ್ದಾರೆ ನೋಡಿ. ನಮಸ್ಕಾರ.
ನಮಸ್ಕಾರ.
ನಿನ್ನ ಹೆಸರು?
ಹೇಮಶ್ರೀ.
ನಿನ್ನ ಹೆಸರು?
ಯಶಸ್ವಿನಿ.
ನಿನ್ನ ಹೆಸರು? ನೀನು ಎಷ್ಟನೇ ಕ್ಲಾಸು?
8th.
ನೀನು?
6th.
ನೀನು?
hassanadalli swarga, hassanadalli swarga, ಹಾಸನಾನೇ ಸ್ವರ್ಗ.
ಹೆಂಗಿದೆ ನಮ್ಮ ಹಾಸನ ಜಿಲ್ಲೆ?
ತುಂಬ ಚೆನ್ನಾಗಿದೆ.
ಈ ಊರು ಹೆಂಗಿದೆ?
ಸೂಪರ್ ಆಗಿದೆ.
ಯೂಟ್ಯೂಬರ್ ಹೆಂಗಿದ್ದಾರೆ?
ಚೆನ್ನಾಗಿದೆ.
ಧನ್ಯವಾದಗಳು, ಒಳ್ಳೆ ಮಾಹಿತಿ ಕೊಟ್ಟೆ.
ಧನ್ಯವಾದ. Thank you.
ಸ್ನೇಹಿತರೆ, ಇಲ್ಲಿ ದೇವಸ್ಥಾನ ಪಕ್ಕದಲ್ಲಿ ಅರಳಿ ಮರ ಇದೆ ನೋಡಿ. ಬನ್ನಿ ಸ್ನೇಹಿತರೆ, ಒಂದು ಅರಳಿ ಮರ ಪ್ರದಕ್ಷಿಣೆ ಹಾಕೋಣ. ಸ್ನೇಹಿತರೆ, ಈ ಅರಳಿ ಮರ ಕೆಳಗಡೆ ನಾಗದೇವರ ಮೂರ್ತಿಗಳಿದೆ ನೋಡಿ.
ಇದು
ಸ್ನೇಹಿತರೆ, ಇದೇ ನಾಗದೇವರ ಮೂರ್ತಿಗಳು.
ಇಡ್ರ ಅತ್ಲಾಗೆ, ಇಲ್ಲೇ ಇಡ್ರ. ಇಡಿ ಇಡಿ ಅದಕ್ಕೆ.
ಯಾವ್ದಿದು? ಚೋಳರ ಕಾಲ ಅಲ್ವಾ?
ಚೋಳರ ಕಾಲದಿಂದ ಹೊಂದಿದೆ ಅಂತ ನಮ್ಮ ತಾತ ಮುತ್ತಾತಂದಿರಿಂದ.
ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅರ್ಚಕರು ಕೊಡ್ತಾರೆ. ನಮಸ್ಕಾರ.
ಮೂಲ ಈ ದೇವಾಲಯ ಯಾವಾಗ ಪ್ರತಿಷ್ಠಾಪನೆ ಆಯಿತೋ ಅವಾಗಿಂದ ಈ ನಾಗರ ಕಲ್ಲುಗಳು ಇರತಕ್ಕಂಥದ್ದುಂಟು ಹೊಯ್ಸಳ ಕಾಲದಲ್ಲಿ.
ಇದೆಲ್ಲ ಅದೊಂದು ಫೋಟೋ ಅದೊಂದು ತೋರಿಸು.
ನೋಡಿ ಇಲ್ಲಿ ಬನ್ನಿ, ಇದು ಮೂಲ ಇವತ್ತಿನ ವಿಗ್ರಹ ಅಲ್ಲ, ಇದು ಚೋಳರ ಕಾಲ ಸಂಬಂಧಪಟ್ಟಂಗೆ ವಿಗ್ರಹ. ಇದು ಯಕ್ಷಿಣಿ ಮತ್ತು ಯಕ್ಷರಾಜ. ಈ ಮೂಲ ಎಲ್ಲೇ ನಾಗರ ದೇವಸ್ಥಾನದಲ್ಲಿ ನೋಡಿದಿರಾ, ನಾಗಪ್ಪ ಮಾತ್ರ ಇರ್ತದಷ್ಟೇ, ಅಲ್ಲಿ ಬೆಣೆನಾಗ ಇರ್ತದೆ ಮಾತ್ರ. ಆದ್ರೆ ಯಕ್ಷಿಣಿ ಸಮೇತ ಯಕ್ಷರಾಜ ಸಮೇತ ಇರತಕ್ಕಂಥ ವಿಶೇಷ ನಾಗ ಇದು. ಯಾಕಂದ್ರೆ ಯಕ್ಷಿಣಿ ಮತ್ತು ಯಕ್ಷರಾಜ ಸಮೇತವಾಗಿ ಬೆಣೆನಾಗದಲ್ಲಿ ಇರ್ತಕ್ಕಂಥ ವಿಶೇಷ ನಾಗರಕಲ್ಲಿದು.
ಇನ್ನೊಂದ್ಸಲ ಹೇಳಿ, ಇನ್ನೊಂದ್ಸಲ ಹೇಳಿ
ಇದು ಚೋಳರ ಕಾಲದಲ್ಲಿ ದೇವಾಲಯ ಯಾವಾಗ ಪ್ರತಿಷ್ಠಾಪನೆ ಆಯಿತೋ ಆ ಸಂದರ್ಭದಲ್ಲಿ ಇದನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಆದರೆ ಇದು ಮೂಲ ದೇವಸ್ಥಾನ ಒಳಗಡೆ ಇತ್ತು. ಆ ದೇವಸ್ಥಾನ ಜೀರ್ಣೋದ್ಧಾರ ಮಾಡಬೇಕಾ ಸಂದರ್ಭದಲ್ಲಿ ಇದಕ್ಕೆ ಪೂಜೆ ಕರೆಕ್ಟಾಗಿ ಆಗ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ಅದನ್ನ ದೇವಾಲಯದಿಂದ ಹೊರಭಾಗ ತಂದು ಇಲ್ಲಿಗೆ ಪುನರ್ ಪೂಜೆಯನ್ನ ಮಾಡಲಾಗ್ತಾ ಇದೆ,
ಅಲ್ಲ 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 ಅಲ್ಲ, ನಾನು ಹೇಳ್ತೀನಿ.
ಸರ್, ಮಾತಾಡ್ಬೇಡಿ, ಮಧ್ಯ ಮಧ್ಯೆ ಮಾತಾಡ್ಬೇಡಿ.
ಮಾಡಲಾಗಿದೆ ಇದು. ಮತ್ತೆ ಇದನ್ನ ಹೊಸ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ಉಂಟಿದು ನಾಗರಕಲ್ಲನ್ನ. ಆದ್ರೆ ಮೂಲ ಇರ್ತಕ್ಕಂಥ ಇದೇನು ಆಹಾರ ಕಲ್ಲಿದೆಯೋ ಅದು ಮೂಲವಾಗಿ ಇರ್ತಕ್ಕಂಥದ್ದು ಉಂಟು.
ಸ್ನೇಹಿತರೆ, ಶ್ರೀ ನಾಗದೇವರ ಮೂರ್ತಿಗಳ ಹಿಂದೆ ಭೂತರಾಯ ಸ್ವಾಮಿ ಉದ್ಭವ ಮೂರ್ತಿ ಇದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಇದೇ ಉದ್ಭವ ಭೂತರಾಯ ಸ್ವಾಮಿ.
ಮರದಲ್ಲಿ ಉದ್ಭವ ಆಗಿರೋದು ಮರ.
ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅರ್ಚಕರು ಕೊಡ್ತಾರೆ. ನಮಸ್ಕಾರ.
ನಮಸ್ಕಾರ. ಇದು ಅರಳಿಕಟ್ಟೆ, ಮೂಲ ಅರಳಿ ಮರ ಇದು. ಆದ್ರೆ ಇದನ್ನ ಬಸ್ರಿ ಮರ ಅಂತ ಕರೀತಾರೆ. ಇದರಲ್ಲಿ ಒಂದ್ ತರ ಮರ ಇಲ್ಲ, 5 ತರ ಮರ ಸೇರ್ಕೊಂಡಿದೆ ಈ ಜಾಗದಲ್ಲಿ. ಈ 5 ತರ ಮರದಲ್ಲಿ ಈ ದೂತರ, ಈ ಕ್ಷೇತ್ರ ಪಾಲಕ, ಈ ಸ್ವಾಮಿಯ ಬಂಟ ಲಕ್ಷ್ಮೀ ಸಮೇತ ರಂಗನಾಥ ಸ್ವಾಮಿ ಏನಿದೋ ಅದರ ಮೂಲ ಬಂಟ ಈತ ಆಗಿರ್ತಕ್ಕಂಥದ್ದು ಸ್ವಾಮಿ. ಇವರು ಪೂಜೆಯಲ್ಲಿ ನೋಡಿ ಮರದಲ್ಲೇ ಬಂದಿರತಕ್ಕಂಥದ್ದು ಇದು ಮೂರ್ತಿ. ಯಾರು ಪ್ರತಿಷ್ಠಾಪನೆ ಮಾಡಿರೋದಲ್ಲ ಮತ್ತು ಯಾರು ಕೆತ್ತನೆ ಸಹ ಮಾಡಿರೋದಲ್ಲ.
ಕೆತ್ತನೆ ಮಾಡಿ
ಇದು ಮೂಲವಾಗಿ ಮರದಲ್ಲೇ ಸಹ ಉದ್ಭವ ಆಗಿರ್ತಕ್ಕಂಥದ್ದು. ನೋಡಿ ಸ್ವಾಮಿ ಹೆಂಗೆ ಆಕಾರ ಇರುತ್ತೆ, ಎಲ್ಲಾ ಕಡೆ ನೋಡಿದಿರಾ, ಸ್ವಾಮಿಯನ್ನ ಕೆತ್ತಿಬಿಟ್ಟು ಬಣ್ಣ ಹಾಕ್ಬಿಟ್ಟು ಇಡ್ತಾರೆ. ಆದ್ರೆ ಇಲ್ಲಿ ಈ ಮರದಿಂದ ಬಂದಿರತಕ್ಕಂಥದ್ದು ನೋಡ್ರಿ, 2 ಕಣ್ಣುಗಳು, ಮೂಗು, ನಾಮ ಮತ್ತೆ ಸರ್ಪ. ನೋಡಿ, ಇದು ಸರ್ಪಾಕೃತಿ. ಇದು ಮೂಲ ಸರ್ಪಾಕೃತಿ. ಮೂಗು, ಬಾಯಿ, ಕಣ್ಣು ಮತ್ತೆ ನೋಡಿ ಬಾಯಿ ಸಹ ಇದೆ. ಸೇಮ್ ದೂತರಾಯ ಕೆಂಚರಾಯ ಹೇಗ್ ಬರುತ್ತಾನೋ ಅದೇ ರೀತಿ ಉದ್ಭವ ಆಗಿರ್ತಕ್ಕಂಥದ್ದು. ಬಹಳ ಪವಾಡವಾದಂತ ಕ್ಷೇತ್ರ ಮತ್ತು ಸತ್ಯವಾಗಿರ್ತಕ್ಕಂಥ ಜಾಗ ಇದು. ಎಲ್ಲಾ ಕಡೆ ನೋಡಿರ್ತೀರಾ, ಪ್ರತಿಷ್ಠಾಪನೆ ಮಾಡ್ತೀವಿ, ವಿಗ್ರಹಗಳನ್ನ ಕೆತ್ತುತ್ತೀವಿ. ಆದ್ರೆ ಈ ಜಾಗದಲ್ಲಿ ಇದೇ ಮೂಲ ಬಂದಿರತಕ್ಕಂಥದ್ದು ಉಂಟು. ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಯಾವ ದೇವಸ್ಥಾನದಲ್ಲೂ ಸಹ ನೋಡಕ್ ಸಾಧ್ಯವಿಲ್ಲ ಇದನ್ನ. ಈ ಜಾಗದಲ್ಲಿ ಇದೆ. ಇದು ಬಹಳ ಅದ್ಭುತವಾದಂತ ಕ್ಷೇತ್ರ. ಈ ಕ್ಷೇತ್ರಕ್ಕೆ ಎಲ್ಲಾರು ಸಹ ಬಂದುಬಿಟ್ಟು ದರ್ಶನವನ್ನ ಮಾಡ್ಕೊಳ್ಬೇಕಾಗಿ ವಿನಂತಿ.
ನಮಸ್ಕಾರ, ತುಂಬಾ ಧನ್ಯವಾದಗಳು, ಒಳ್ಳೆ ಮಾಹಿತಿ ಕೊಟ್ರಿ.
ನಮಸ್ಕಾರ. ಕೆರೆ ಮೇಲೆ.
ಸ್ನೇಹಿತರೆ, ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲಿ ಕೆರೆ ಏರಿ ಮೇಲೆ ಬೊಮ್ಮಪ್ಪನ ವಿಗ್ರಹ ಇದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಇದೆ ಬೊಮ್ಮಪ್ಪನ ವಿಗ್ರಹ.
ಇದು ಗೋವುಗಳ ಹೋಲಿಕೆ.
ಸ್ನೇಹಿತರೆ, ಶ್ರೀ ಬೊಮ್ಮಪ್ಪನ ಬಗ್ಗೆ ಹೆಚ್ಚಿನ ಮಾಹಿತಿ ಗ್ರಾಮದವರು ಹಾಗೂ ಭಕ್ತರು ಮಾಹಿತಿ ಕೊಡ್ತಾರೆ. ನಮಸ್ಕಾರ
ಸರ್. ನಮಸ್ಕಾರ ನಮ್ಮ ಯೂಟ್ಯೂಬ್ ಚಾನಲ್ ಅವರಿಗೆ. ಈ ದಿನ ನಮ್ಮ ಊರಿಗೆ, ಗ್ರಾಮಕ್ಕೆ ಬಂದಿದ್ದರು, ನಮ್ಮ ದೇವಸ್ಥಾನಕ್ಕೆ ಬಂದಿದ್ದಾರೆ. ಇವತ್ತು ವಿಶೇಷವಾಗಿ ಏನಪ್ಪ ಅಂದರೆ, ನಾವು ಶ್ರೀ ರಾಮನವಮಿ ಪ್ರಯುಕ್ತ ನಮ್ಮ ಕುಟುಂಬದಿಂದ ರಾಮನವಮಿ ಆಚರಣೆ ಮಾಡ್ತಾಯಿದ್ದು, ಆ ಸಂದರ್ಭದಲ್ಲಿ ಬಂದಿರೋದ್ರಿಂದ ತುಂಬ ಖುಷಿ ಆಗ್ತಾಯಿದೆ. ಇದುವರೆಗೂ ಏನು ನಮ್ಮ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನ ಇರ್ಬೋದು, ಪಕ್ಕದಲ್ಲಿರ್ತಕ್ಕಂಥ ಆಂಜನೇಯನವರ ವಿಗ್ರಹ ಮೂರ್ತಿ ಇರ್ಬೋದು, ಅದರ ಪಕ್ಕದಲ್ಲಿ ಉದ್ಭವವಾಗಿರುವಂತಹ ಭೂತಪ್ಪನವ್ರದ್ದು ವಿಗ್ರಹ ಏನು ಒಡೆದು ಮೂಡಿದೆ ಮರದಲ್ಲಿ, ಅದುವೇ ಯಾವುದೇ ಕಲ್ಲಲ್ಲ ಏನಲ್ಲ, ಮರದಲ್ಲಿ ಬಂದಿರೋದು. ಈಗ ನಾವೇನೀಗ ಒಂದು ಬೊಮ್ಮಪ್ಪನ ದೇವ್ರ ಬಗ್ಗೆ ಹೇಳ್ತಾ ಇದ್ದೀವಿ. ಇದ್ರ ವಿಶೇಷತೆ ಏನಪ್ಪ ಅಂದರೆ, ಇದು ಹೋಲಿಕೆ ಬಂದು ಸ್ನೇಹಿತರೆ, ಒಂದು ಹಸು ಕರು ದನ ಏನಿದೆ ಅದೇ ಟೈಪ್ ಇದೆ ನೋಡಿ ಬೇಕಾದರೆ. ಅದು ವಿಶೇಷತೆ ಏನಂದರೆ ಅದರದ್ದು ಬೇರೆ ಇನ್ನೇನಿಲ್ಲ, ಬರೀ ಹಸು ದನ ಕರುವಿಗೆ ಸಂಬಂಧಪಟ್ಟಂಗೆ. ಈಗ ಹುಷಾರಿರಲ್ಲ, ಯಾವುದೋ ಒಂದು ಹಸು ಹುಷಾರಿರಲ್ಲ, ಒಂದು ಹರಕೆ ಮಾಡ್ಕೊತೀವಿ. ಅದು ಹಸು ಕರು ಹಾಕಿದ ನಂತರ ಅದಕ್ಕೆ ಮೊದಲನೇದು ಏನು ಗೀಬಾಲು ಅಂತ ಏನು ಬರುತ್ತೆ, ಅದರಲ್ಲಿ ಗಿಣ್ಣು ಅಂತ ಏನು ಕಾಯಿಸ್ತೀವಿ, ಅದನ್ನು ಮಾಡ್ಕೊಬಂದು ಕೊಡಬೇಕು. ತದನಂತರದ ದಿನಗಳಲ್ಲಿ ಏನಾರು ಆಗಲಿಲ್ಲ, ಹರಕೆ ಏನಾರು ಆಗಲಿಲ್ಲ ಅಂದರೆ ಅದರದ್ದು ಒಂದು ವಿಶೇಷತೆ ಇದೆ. ಹಸು ಹಸುನೇ ಕಳೆದೋಗುತ್ತೆ, ಕರುನೂ ಕಳೆದೋಗುತ್ತೆ, ಆ ಥರ ಎಲ್ಲ ಅದರದ್ದು ಪವಾಡ ಇದೆ. ಹಾಗಾಗಿ ನಾವೇನು ಅದಕ್ಕೆ ಭಕ್ತಿಯಿಂದ ಏನು ಹರಕೆ ಮಾಡ್ಕೊಂಡಿರ್ತೀವಿ, ಅದನ್ನು ತಂದು ಹರಕೆನ ಒಪ್ಪಿಸಿದ್ರೆ ಯಾವುದೇ ರೀತಿ ಸಮಸ್ಯೆ ಆಗಲ್ಲ ಸ್ನೇಹಿತರೆ. ಇದು ನಾವು ಚಿಕ್ಕ ಹುಡುಗರಿಂದಲೂ ನಮ್ಮ ಅಜ್ಜ ತಾತಂದಿರಿಂದಲೂ ನಡ್ಕೊ ಬಂದಿದೆ ಇದು ಈ ಥರ. ಇದು ನೋಡೋಕ್ಕೆ ಚಿಕ್ಕದಾಗಿ ಒಂದು ಸಣ್ಣ ವಿಗ್ರಹ ಥರ ಇದೆ, ಆದರೆ ಇದ್ರ ಪವಾಡ ತುಂಬ ಇದೆ. ಇದ್ರ ಬಗ್ಗೆ ನಾವು ಎಲ್ಲ ಮಾಹಿತಿ ತಿಳ್ಕೊಂಡು ನಾವು ನೋಡಿದ್ದೀವಿ. ನಮ್ಮವೇ ನಾವು ಚಿಕ್ಕದ್ರಲ್ಲೆಲ್ಲ ದನ ಕರು ಎಲ್ಲ ಕರುನೇ ಕಳೆದೋಗೋದು. ಇದಕ್ಕೆ ಹರಕೆ ಮಾಡ್ಕೊಂಡಾಗ ಅದ್ರ ಈಚೆಗೆ ಅವೇ ಮನೆ ಹತ್ರ ಬಂದ್ಬಿಡೋವು ಕರುಗಳೆಲ್ಲ. ಈ ಥರ ಎಲ್ಲ ನಡೆದಿದೆ ಸ್ನೇಹಿತರೆ. ಹಾಗಾಗಿ ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ಅವರು ಬಂದಿದ್ದಾರೆ, ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀವಿ. ತುಂಬ ಧನ್ಯವಾದಗಳು.
ತುಂಬ ಧನ್ಯವಾದಗಳು, ಒಳ್ಳೆ ಮಾಹಿತಿ ಕೊಟ್ಟರು. ಸ್ನೇಹಿತರೆ, ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಪಕ್ಕದಲ್ಲಿ ಇನ್ನೊಂದು 5 ಬಂಟರು ಇದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಇವರೇ 5 ಬಂಟರು.
ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಮಹೇಶನ ಮಾಹಿತಿ ಕೊಡ್ತಾರೆ. ನಮಸ್ಕಾರ
ಸರ್. ನಮಸ್ಕಾರ, ನಮ್ಮ ಹೆಸರು ಮಹೇಶ್ ಅಂತ, ಇದೇ ಗ್ರಾಮದವರು. ಏನಿವಾಗ ನಮ್ಮದು ಭೂತಪ್ಪ, ಕರೆಭೂತ, ಕೆಂಚರಾಯ, ದೊಡ್ಡಯ್ಯ, ಕಣ್ವೇರಯ್ಯ ಮತ್ತು ನಾಗಪ್ಪನವರು ಏನು ವಿಗ್ರಹನ ಇಷ್ಟೊತ್ತರೆಗೂ ವಿಡಿಯೋ ಮಾಡಿದರು. ಈಗ ಇಷ್ಟೊತ್ತರೆಗೂ ಏನು ನಮ್ಮ ಲಕ್ಷ್ಮೀ ರಂಗನಾಥ ಸ್ವಾಮಿಯವರ ವಿಡಿಯೋನು ಮಾಡಿದ್ದಾರೆ ನಮ್ಮ ಯೂಟ್ಯೂಬ್ ಚಾನಲ್ ಅವರು. ಇದುವರೆಗೂ ಏನು ನಮ್ಮ ಪುರೋಹಿತರು ಮಾಹಿತಿ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಎಲ್ಲ. ಇದು ವಿಗ್ರಹ ಬಂದು ಸ್ನೇಹಿತರೆ, ಇದು ಹೊಸದಾಗಿ 2 ವರ್ಷ ಆಗಿದೆ ಪ್ರತಿಷ್ಠಾಪನೆ ಮಾಡಿ ಮತ್ತು ಕಟ್ಟಡ ದೇವಸ್ಥಾನ ನಿರ್ಮಾಣ ಮಾಡಿ. ಇದನ್ನು ನಮ್ಮ ಈ ದೇವರುಗಳ ವಿಗ್ರಹ ಏನಿದೆ ಅಂದರೆ ನಮ್ಮ ಗ್ರಾಮದ ಒಳಗಡೆ ಇನ್ನೊಂದು ಮತ್ತೊಂದು ಹಳೆ ಪುರಾತನ ಕಾಲದ ಪುರೋಹಿತರು ನಮ್ಮ ದಾಸಯ್ಯಗಳಿದ್ದಾರೆ, ಪೂಜಾರಿಗಳು. ಅವರೇ ಪೂಜೆಗಳನ್ನ ಮಾಡ್ಕೊಂಡು ಇನ್ನೊಂದು ದೇವಸ್ಥಾನನ ಅಲ್ಲೇ ಕಟ್ಟಿ ಅಲ್ಲೇ ಇದೆ. ನಮ್ಮ ತಾತನ ಕಾಲ ಏನು ಚೋಳರ ಕಾಲದಿಂದ ಅಂತ ಏನು ಮಾಹಿತಿ ಬಂದಿದೆ, ಅವಾಗಿಂದಲೂ ದೇವರು ಅಲ್ಲೇ ಇತ್ತು. ಈಗ ನಾವು ಏನು ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನನ ಜೀರ್ಣೋದ್ಧಾರ ಮಾಡೋಕ್ಕೋಸ್ಕರ ಒಂದು ಕಮಿಟಿ ಮಾಡಿದ್ದೀವಿ. ಆ ಕಮಿಟಿಲಿ ಅಧ್ಯಕ್ಷರು, ಸೆಕ್ರೆಟರಿಗಳು ಮತ್ತು ಏನೋ ಡೈರೆಕ್ಟರ್ಗಳು ಎಲ್ಲ ಇದ್ದಾರೆ. ಕಾರಣಾಂತರದಿಂದ ಅವರು ಇವತ್ತಿಲ್ಲ. ಸೊ ಅದರಾಗಿ ನಾವು ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನನ ಜೀರ್ಣೋದ್ಧಾರ ಮಾಡೋಕ್ಕೆ ಅಂತ ಹೊರಟ ಸಂದರ್ಭದಲ್ಲಿ ಏನು ಶಾಸ್ತ್ರದಲ್ಲಿ ಶಾಸ್ತ್ರ ಕೇಳಬೇಕು ಅಂತ ಹೊರಟಾಗ ಅಲ್ಲಿ ಶಾಸ್ತ್ರದಲ್ಲಿ ಏನು ಹೇಳಿದ್ರು ಅಂದರೆ, ಫಸ್ಟು ನೀವು ನಾಗಪ್ಪ ದೇವರ ಪ್ರತಿಷ್ಠಾಪನೆ ಮಾಡಿ, ತದನಂತರ ನಿಮ್ಮ ಕ್ಷೇತ್ರ ಪಾಲಕರಾದಂತಹ ಈ 5 ದೇವರಗಳಿಗೆ ಒಂದು ವಿಗ್ರಹನ ಮಾಡಿ ಇದೇ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಒಂದು ಶಾಸ್ತ್ರದಲ್ಲಿ ಬಂತು. ಹಾಗಾಗಿ ಆ ನಾಗಪ್ಪನ ದೇವಸ್ಥಾನನೂ ಮತ್ತು ಇವತ್ತೂ ಮಾಡಿದ್ದೀವಿ. ನಮ್ಮ ಕಮಿಟಿ ವತಿಯಿಂದ ಕಮಿಟಿಯಾಗಿ 4 ವರ್ಷದ ನಂತರ ಇವೆಲ್ಲ ಆಗಿದ್ದಾವೆ. ಈಗ ಏನು ಈಗ ಉಳಿದಿರೋದು ನಮಗೆ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಅವರ ದೇವಸ್ಥಾನಕ್ಕೆ ಒಂದು ಜೀರ್ಣೋದ್ಧಾರಕ್ಕೆ ಕೈ ಹಾಕಬೇಕಾಗಿದೆ. ಇಲ್ಲಿ ಈ ನಮ್ಮ ಕರೆಭೂತ ಕೆಂಚರಾಯ ದೇವರುಗಳಲ್ಲೂ ತುಂಬ ಸತ್ಯವಾದಂಥ ಒಂದು ಪವಾಡಗಳು ನಡೀತವೆ. ಹಂಗಾಗಿ ಇಲ್ಲಿ ಅದಕ್ಕೆ ನಮ್ಮ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವರಿಗೆ ಯಾವುದೇ ರೀತಿಯಾದಂತಹ ಹರಕೆಗಳು ಅಂದರೆ ಬಲಿ, ರಕ್ತ ಬಲಿ ಯಾವುದು ನಡೆಯಲ್ಲ. ಬಟ್ ಈ ಬಂಟ್ರ ದೇವರುಗಳಿಗೆ ರಕ್ತ ಬಲಿ ಆಗುತ್ತೆ ಸ್ನೇಹಿತರೆ.
ಫುಲ್ ವಿಡಿಯೋನ ಯೂಟ್ಯೂಬಲ್ಲಿ ನೋಡಿ, ಸಬ್ಸ್ಕ್ರೈಬರ್ ಆಗಿ ಲೈಕ್ ಕೊಡಿ. ಜೊತೆಗೆ ವಿಡಿಯೋ ಶೇರ್ ಮಾಡೋದು ಮಾತ್ರ ಮರಿಬಿಡಿ ಸ್ನೇಹಿತರೆ. ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನೆಲ್ಲ ಕಮೆಂಟ್ ಮೂಲಕ ತಿಳಿಸ್ಬೋದು ಸ್ನೇಹಿತರೆ. ಮತ್ತೆ ಈ ಥರ ಪುರಾತನವಾದ ದೇವಸ್ಥಾನಗಳಿದ್ರೆ ಮಾಹಿತಿ ಕೊಡಿ, ಅಲ್ಲಿ ಬಂದು ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ಎಂಡ್ ಮಾಡ್ತೀನಿ. ಜೈ ಸನಾತನ ಧರ್ಮ.